ಪ್ರತ್ಯಕ್ಷವಾದ ಕರಡಿ, ಕರಡಿಯನ್ನ ಕಂಡು ಜನರು ಆತಂಕ. ಹಗರಿಬೊಮ್ಮನಹಳ್ಳಿ ಪಟ್ಟಣದ ಪ್ರಸಿದ್ಧ ಶಾಲೆಯ ಹಿಂಭಾಗದಲ್ಲಿ ಕರಡಿಯೊಂದು ಪ್ರತ್ಯಕ್ಷವಾಗಿ ಸಾರ್ವಜನಿಕರಲ್ಲಿ ಆತಂಕವನ್ನು ಮೂಡಿಸಿದೆ. ಮಂಗಳವಾರದಂದು ಪ್ರಸಿದ್ಧ ಶಾಲೆಯ ಬಳಿ ಕರಡಿ ಇರುವುದನ್ನು ಕಂಡ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಲಾಯಿತು. ಸುದ್ದಿ ತಿಳಿತಾ ಇದ್ದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಕರಡಿ ಇರುವ ಸ್ಥಳಕ್ಕೆ ಆಗಮಿಸಿದ್ರು. ಕರಡಿ ಹಿಡಿಯಲು ಹೂವಿನ ಹಡಗಲಿಯ ವಲಯ ಅಧಿಕಾರಿ ರೇಣುಕಮ್ಮ, ಹಗರಿಬೊಮ್ಮನಹಳ್ಳಿಯ ಉಪ ವಲಯ ಅಧಿಕಾರಿ ಅಡವಿಹಳ್ಳಿ ಕರಿಬಸಪ್ಪ, ಹಡಗಲಿ ಗತ್ತು ಪಾಲಕರಾದ ತಿರುಮಲೇಶ್, ಮಂಜುನಾಥ್, ಅರಣ್ಯ ವೀಕ್ಷಕರಾದ ಮಲ್ಲಿಕಾರ್ಜುನ ಸ್ವಾಮಿ, ಮಹಾಭಾಷ ಶೇಖರಪ್ಪ, ಪ್ರಕಾಶ್, ಇತರ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಆ, ಕರಡಿಯನ್ನ ಹಿಡಿಯೋದಕ್ಕೆ ಸ್ಥಳದಲ್ಲಿ ಬೀಡು ಬಿಟ್ಟಿದ್ರು. ಪಕ್ಕದಲ್ಲಿದ್ದ ಪ್ರಸಿದ್ಧ ಶಾಲೆಯ ಮಕ್ಕಳಿಗೆ, ಇಲ್ಲಿನ ಶಿಕ್ಷಕರಿಂದ ಮತ್ತು ಸುತ್ತಮುತ್ತಲು ವಾಸಿಸುವ ಈ ಭಾಗದಲ್ಲಿ ಓಡಾಡುವ ಜನರಲ್ಲಿ ಆತಂಕವನ್ನು ಮೂಡಿಸಲಾಯಿತು. ಸಂಜೆ ವೇಳೆ ಸಾರ್ವಜನಿಕರ ಸದ್ದುಗದ್ದಲಕ್ಕೆ ಎದ್ದೇನು ಬಿದ್ದೇನು ಎಂಬ ರೀತಿಯಲ್ಲಿ ನಾನಿದ್ದ ಸ್ಥಳದಿಂದ ಬೇರೆಡೆ ಕಾಲ್ಕಿತ್ತಿತು. ಇದೇ ಕರಡಿ ಎರಡು ದಿನಗಳ ಹಿಂದೆ ತಾಲೂಕಿನ ನಂದೀಪುರ, ಗದ್ದಿಗೆರೆ ಭಾಗಗಳಲ್ಲೂ ಕೂಡ ಕಾಣಿಸ್ಕೊಂಡಿತ್ತು. ಆಹಾರ ಸಿಗದೆ ಅದು ಕರಡಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಾರ್ವಜನಿಕರು ಯಾರೂ ಆತಂಕ ಪಡೆದುಕೊಳ್ಬಾರ್ದು ಅಂತ ಅರಣ್ಯ ಅಧಿಕಾರಿಗಳು ಮತ್ತು ಆ, ಶಾಸಕರು ಹೇಳಿದ್ರು. ಈ ಸಂದರ್ಭದಲ್ಲಿ ಆ, ಕರಡಿಯನ್ನ ಬಗ್ಗೆ ಮಾಹಿತಿಯನ್ನ ಕೂಡ ಅವರು ಪಡೆದುಕೊಂಡರು. ವರದಿ ಜಗದೀಶ್ ಅಯ್ಯನಗೌಡ, MAHAYUDDHA NEWS, Hagaribommanahalli.
ಉಂಟಾಗ್ಲಿ, ಬಿಡಾಕ್ಲಿ, ಬಿಡ ಐತೆ.